Arun ಅವರ ಹತ್ತತ್ರ 3ರಿಂದ 4 ಸಿನಿಮಾಗಳನ್ನು ಮಾಡಿದ್ದೀರಾ. ಈಗ ಆಲ್ರೆಡಿ ಇಂಡಸ್ಟ್ರಿಲಿ ಒಂದಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ. ಆದರೂ ಕೂಡ ಮತ್ತೆ ನಿಮ್ಮ ಒಂದು ಹಿನ್ನೆಲೆಯನ್ನು ನಿಮ್ಮ ಕಡೆಯಿಂದಲೇ ಹೇಳೋದಾದರೆ, ನೀವು ಯಾರು, ಯಾಕೆ ಸಿನಿಮಾನೇ ಆಯ್ಕೆ ಮಾಡ್ಕೊಂಡ್ರಿ, ಸಿನಿಮಾನೇ ಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನಿಮ್ಮ ಪರಿಚಯವನ್ನು ಮಾಡ್ಕೊಳ್ಳೋದಾದರೆ.
ಇವಾಗ ಮೋಸ್ಟ್ ಆಫ್ ದೆಮ್ ಬರೋ ಥರನೇ ನಂದು ಇಂಜಿನಿಯರಿಂಗ್ ಮುಗಿಸಿ HCL ಟೆಕ್ಕಲ್ಲಿ 2 ಇಯರ್ಸ್ ಸಾಫ್ಟ್ವೇರ್ ಇಂಜಿನಿಯರಾಗಿ ಮಾಡಿದ್ದೀನಿ. ಪ್ರೊಬೇಷನ್ ಮುಗಿದ್ಮೇಲೆ ಕ್ವಿಟ್ ಮಾಡಿ ಬಾಲುಮಹೇಂದ್ರ ಫಿಲ್ಮ್ ಇನ್ಸ್ಟಿಟ್ಯೂಟ್ ಚೆನ್ನೈಯಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ ಮೇಡಮ್. ಅದು ಮುಗಿಸ್ಕೊಂಡು ಒಂದು ಸಣ್ಣ ಪುಟ್ಟ ಮಾಡ್ತಿದ್ದೆ, 4-5 ಮೂವೀಸ್ ಮಾಡಿದ್ದೀನಿ ತಮಿಳಲ್ಲಿ, ಇಲ್ಲಿನೂ. ಅದಾದಮೇಲೆ ಒಂದು ಸಾಲಿಡಾಗಿ ಒಂದು 8 ಇಯರ್ಸು ಥ್ರೂ ಔಟ್ ಏನು ಮೂವಿ ಕಡೆನೇ ಬಂದಿಲ್ಲ, ಫುಲ್ಲು ಥಿಯೇಟ್ರೇ ಮಾಡ್ತಿದ್ದೆ. ಫುಲ್ ಆಲ್ರೌಂಡ್ ಹೊಡೆದಿದ್ದೀನಿ. ಲಾಸ್ಟ್ ಪ್ಲೇ ಬಂದು ಸೆರೆಂಡಿಪಿಟಿ ಆರ್ಟ್ ಫೆಸ್ಟಿವಲ್ ಗೋವಾದಲ್ಲಿ ಮಾಡಿದ್ದೀನಿ. ಅದು ಮುಗಿಸ್ಕೊಂಡು 1 ಇಯರ್ ಮಾಡೋಕ್ಕಾಗಿಲ್ಲ. ಸೊ ಅದು ಅಷ್ಟೇ ಮೇಡಮ್.
ಓಕೆ, ತಂದೆ ಏನು ಅಂತ ತಂದೆ?
ತಂದೆಯವರು ಫಿಲ್ಮ್ ಎಡಿಟ್ರು ಆರ್ ಜನಾರ್ದನ್ ಅಂತ, ಅವರೊಂದು 300 ಮೂವೀಸ್ ಎಡಿಟ್ ಮಾಡಿದ್ದಾರೆ.
ಓಕೆ. ಹಾಂ,
ಸೊ ಅವ್ರದ್ದು ಇನ್ಫ್ಲುಯೆನ್ಸು ಅವ್ರದ್ದು ಥರ ಏನಿಲ್ಲ ನನಗೆ.
ಯಾವುದೆಲ್ಲ ಮಾಡಿದ್ದಾರೆ ಸರ್ ಅದರಲ್ಲಿ ಈಗ ಹಿಟ್ ಮೂವಿಗಳು ಯಾರ ಸಿನಿಮಾಗಳಿಗೆಲ್ಲ ಮಾಡಿದ್ದಾರೆ ಅಂತ?
ಅವ್ರದ್ದು ನನಗೆ ಫೇವ್ರೇಟ್ ಮೂವಿ ಬೆಳದಿಂಗಳ ಬಾಲೆ, ನಮ್ಮೂರ ಮಂದಾರ ಹೂವೆ, ದೇಸಾಯಿ ಸರ್ ಅವ್ರದ್ದು ಎಲ್ಲ ಮಾಡಿದ್ದಾರೆ.
ಹಾಂ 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 ಹಾಂ
ಸ್ಪರ್ಶ, ಉತ್ಕರ್ಷ, ಆಮೇಲೆ ಲಾಕಪ್ ಡೆತ್ತು,
ಹಾಂ. ಓಕೆ.
ಶಿವಣ್ಣ ಅವ್ರದ್ದು ಗಂಡುಗಲಿ, AK-47, ಈ ಥರ ಸುಮಾರು ಮಾಡಿದ್ದಾರೆ ಮೇಡಮ್.
ಹಾಂ ಹಾಂ. ಓಕೆ.
ಹಾಂ,
ಅಂದರೆ ಇವಾಗ ಮೇ ಬಿ ನಿಮ್ಗೆ ಅಲ್ಲಿಂದನೇ ಕನೆಕ್ಷನ್ ಶುರು ಆಗಿರುತ್ತೆ, ಗೊತ್ತೋ ಗೊತ್ತಿಲ್ಲದೆ. ಅವ್ರ ಅಪ್ಪ ನಿಮಗೆ ಏನೆಲ್ಲ ಸಲಹೆಗಳನ್ನ ಕೊಟ್ಟಿದ್ದಾರೆ? ಈಗ ಸುದೀಪ್ ಅವರ ಸ್ಪರ್ಶ ಮೂವಿನ ಎಡಿಟ್ ಮಾಡಿದ್ದಾರೆ, ಮತ್ತು ಶಿವಣ್ಣನ ಸಿನಿಮಾಗಳು ಮಾಡಿದ್ದಾರೆ. ಆಲ್ಮೋಸ್ಟ್ 300ಕ್ಕೂ ಹೆಚ್ಚು ಸಿನಿಮಾಗಳಂದರೆ ಎಲ್ಲ ಸ್ಟಾರ್ಗಳಿಗೂ ಕೂಡ ಅವರ ಸಿನಿಮಾಗಳನ್ನ ಎಡಿಟ್ ಮಾಡಿರ್ತಾರೆ. ಸೊ ಎಡಿಟರ್ ವರ್ಕೇ ಅಲ್ಲಿ ಮೈನ್ ಆಗಿರುತ್ತೆ ಒಂದು ಸಿನಿಮಾ ಅಂತ ಬಂದಾಗ. ಸೊ ಇದ್ರ ಬಗ್ಗೆ ಹೇಳೋದಾದರೆ?
ಆ್ಯಕ್ಚುಲಿ ನನಗೊಂದು ಹೆಲ್ಪ್ ಮಾಡಿದವರು ಏನಂದರೆ, ನನಗೇನೂ ಇನ್ಫ್ಲುಯೆನ್ಸ್ ಮಾಡಿಲ್ಲ, ಏನೂ ಅಡ್ವೈಸ್ ಮಾಡಿಲ್ಲ, ನಿನ್ನಿಷ್ಟ, ಎಲ್ಲ ನಿನ್ನಿಷ್ಟ. ನಾನು ಫಸ್ಟು HCL tech work ಮಾಡ್ತಾ ಇರ್ಬೇಕಾದ್ರೆ ಕ್ವಿಟ್ ಮಾಡ್ತೀನಿ, ಈ ಥರ ನನಗೆ ಈ ಥರ ಇಂಟ್ರೆಸ್ಟ್ ಇದೆ ಅಂದರೆ ಅವರು ನಿನ್ನಿಷ್ಟ ನೋಡು, ನಾನು ಯಾರ ಯಾರ ಹತ್ರನೂ ಕರ್ಕೊಂಡು ಹೋಗಲ್ಲ ನಿನ್ನ, ಯಾರ ಹತ್ರನೂ ಹೋಗಿ ಚಾನ್ಸ್ ಕೇಳಲ್ಲ, ನೀನು you have to earn your ನಿನ್ನ ಚಾನ್ಸ್ ಏನಿದೆ ನೀನು ನೋಡ್ಕೋಬೇಕು. ರಿಸ್ಕ್ ಅನಿಸುತ್ತಾ ನೀನು 3 ಮಂತ್ಸ್ ಗ್ಯಾಪ್ ತಗೋ, ಗ್ಯಾಪ್ ತೊಗೊಂಡು ಯೋಚನೆ ಮಾಡಿಕೊಂಡು ಬಾ, ಇಲ್ಲಾಂದರೆ ನೀನು ಹಳೆ ಜಾಬ್ ಕಂಟಿನ್ಯೂ ಮಾಡು ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಅವ್ರ ಇನ್ಫ್ಲುಯೆನ್ಸ್ ನಮ್ಮ ಮೇಲೆ ಏನಿರಲ್ಲ ಮೇಡಮ್.
ಏನಿಲ್ಲ.
ಅವ್ರು ನಮ್ಮ ಶಾಡೋ ಮೇಲೆ ಬರಬಾರ್ದು ಅಂತಲೇ ನಾನು ಚೆನ್ನೈಗೆ ಹೋಗಿ ಅಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದು.
ಹಾಂ.
ಸೊ that way ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಅಷ್ಟೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.